ಪ್ರಜಾಪ್ರಭುತ್ವ ಕಲಿತವರು ತಿಳಿದವರು ಮತದಾನದಿಂದ ಹಿಂದೆ ಉಳಿಯುತ್ತಾರೆ. ಮತದಾನ ಮಾಡುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ. ಹೀಗಾಗಿ ಎಲ್ಲರೂ ತಪ್ಪದೇ ಮತದಾನ ಮಾಡಬೇಕು. ನಾನು ನನ್ನ ಜವಾಬ್ದಾರಿಯನ್ನ ನಿಭಾಯಿಸಿದ್ದೇನೆ ಎಂದು ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಹೇಳಿದರು. ಹುಬ್ಬಳ್ಳಿಯ ಲ್ಯಾಮಿಂಗ್ಟನ್ ಶಾಲೆಯ ಮತಗಟ್ಟೆ ಸಂಖ್ಯೆ 191ರಲ್ಲಿ ಪುತ್ರ ಸೊಸೆಯೊಂದಿಗೆ ಆಗಮಿಸಿ ಮತದಾನ ಮಾಡಿದ ಅವರು ನಂತರ ಮಾಧ್ಯಮದ ಜೊತೆಗೆ ಮಾತನಾಡಿದರು. ಮತದಾನದ ಕುರಿತಾಗಿ ಸಾಕಷ್ಟು ಜಾಗೃತಿ ಮೂಡಿಸಿದ್ರೂ ಕೂಡ ಬಹಳಷ್ಟು ಪ್ರಜ್ಞಾವಂತರೇ ಮತದಾನ ಮಾಡುವುದಿಲ್ಲ. ಕೇಂದ್ರ ಸರ್ಕಾರ, ಚುನಾವಣೆ ಆಯೋಗ ಪ್ರತಿಯೊಬ್ಬರಿಗೆ ಮತದಾನ ಕಡ್ಡಾಯಗೊಳಿಸಬೇಕು ಎಂದರು. ಅಲ್ಲದೆ ಈ ಚುನಾವಣೆ ಕೇವಲ ಟೀಕೆ ಮಾಡುವುದಕ್ಕೆ ಸೀಮಿತವಾಗಿತ್ತು, ಜನರ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಿರಲಿಲ್ಲ ಎಂದು ಇದೇ ವೇಳೆ ಖೇದ ವ್ಯಕ್ತಪಡಿಸಿದರು.
ದಿನಮಾನಗಳಲ್ಲಿ ಬಹಳಷ್ಟು ಜನ ಓಟ ಬೆಂಗಳೂರಲ್ಲಿ ನಾವು ನೋಡಿದ್ವಿ. ಬೆಂಗಳೂರಾಗ ವೋಟಿಂಗ್ ನಡೆದಾಗ ಇದಕ್ಕೆ ನಾನು ತಲೆಯೊಳಗೆ ನನಗೆ ಏನು ಬರೋದಿದೆ ಅಂದ್ರೆ, ಈ ದೇಶದಲ್ಲಿ ಎಲೆಕ್ಷನ್ ಕಮಿಷನರು ಬೇಕಾದಷ್ಟು ಸುಧಾರಣೆ ಮಾಡ್ತಾರೆ, ಕಡ್ಡಾಯ ಮತದಾನ ಯಾಕೆ ಮಾಡಬಾರ್ದು ಅಂತ ನನ್ನ ತಲೆ ಬರುತ್ತೆ. ಬೆಂಗಳೂರಾಗ ನೋಡಿದ ನಂತರ ಸೂಟಿಯಾಗಿ ಎಲ್ಲರೂ ಇಲ್ಲೇ ಎಲ್ಲೇ ಹೋಗ್ಬಿಡ್ತಾರೆ. ಇದಾಗಬಾರ್ದು. ಪ್ರತಿಯೊಬ್ಬರು ಓಟ್ ಹಾಕಿ ಜನಪ್ರತಿನಿಧಿಗಳು ಆರಿಸಿ ಕಳಿಸುವಂಥ ವ್ಯವಸ್ಥೆ ಮಾಡಿ. ಎಷ್ಟೋ ಜನ ಯಾರಿಗೆ ಓಟ್ ಹಾಕ್ಬೇಕಂತಿರ್ತಾರೆ, ಅವರು ತಪ್ಪಿಸಿದ್ರೆ ಅವ್ರಿಗೆ ಎಷ್ಟು ಸರಿ ಅನ್ಯಾಯ ಆಗ್ತದೆ. ಆ ರೀತಿ ಆಗಬಾರ್ದು. ಅದಕ್ಕೆ ಈ ನಮ್ಮ ಇಡೀ ಜಗತ್ತಿನಲ್ಲಿ ಪ್ರಜಾಪ್ರಭುತ್ವ ಇದ್ದಂಥ ನಮ್ಮ ದೇಶದಲ್ಲಿ ಓಟಿನ ಮುಖಾಂತರ ಜನಪ್ರತಿನಿಧಿ ಆರಿಸಿ ದೇಶಕ್ಕೆ ಒಳ್ಳೇದು ಮಾಡುವಂಥ ಕೆಲಸವನ್ನ ಮಾಡಬೇಕು. ಕಲ್ತವರು ತಿಳಿದವರು ಓಟ್ ಹಾಕೋದು ಕಡಿಮೆ, ಅದು ತಪ್ಪಬೇಕು. ಸರ್ಕಾರಿ ನೌಕರಿ ಇದ್ದಂಥವ್ರಿಗೆ ಕಡ್ಡಾಯ ಓಟ್ ಹಾಕುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ನಾನು ಅಪೀಲ್ ಮಾಡತ್ತೀನಿ ನಾನು ಎಲೆಕ್ಷನ್ ಕಮಿಷನ್ಗೆ. ಅದು ಸಂವಿಧಾನದಲ್ಲಿ ಅದಕ್ಕೆ ಐತೋ ಇಲ್ಲ ಗೊತ್ತಿಲ್ಲ, ಬಟ್ ಅದನ್ನು ಏನಾದರೂ ದಾರಿ ಹುಡುಕಬೇಕು, ಹೆಚ್ಚು ಮತವನ್ನು ಹಾಕುವಂಥ ಕೆಲಸವನ್ನು ಮಾಡಬೇಕು.
ಈ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. 9 Live News Hubballi.